ಸರಿ, ಕಾಲೇಜ್ ಓದ್ತಾ ಇದ್ಯಾ? ಲವ್ ಏನಾದರೂ ಇತ್ತೇನು? ಜೂಲಿ, ನಿನ್ನನ್ನೇ ಕೇಳ್ತಾ ಇದ್ದೀನಿ.
ಅಯ್ಯೋ ಅಯ್ಯೋ, ಏನಂದ್ರೆ ಡಾಕ್ಟರ್, ಏನಾಯ್ತು doctor?
Wait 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 wait.
ಅಯ್ಯೋ Julie.
ಹಾಂ ಹಾಂ ಹಾಂ. Julie, are you all right? Everything is okay? ಸರಿ, ಅದು ಏನಿಲ್ಲ ಜೂಲಿ, ನಿನ್ ಲವ್ ಬಗ್ಗೆ ಹೇಳು ಜೂಲಿ.
ನನಗೆ ಲವ್ ಅಂದ್ರೆ ಏನಂತ ಕೂಡ ಗೊತ್ತಿಲ್ಲ. ಕಾಲೇಜ್ ಫಸ್ಟ್ ಇಯರ್ ತನಕ ನಾನು ಹಾಗೇ ಇದ್ದೆ.
ಹ್ಞೂ ಹ್ಞೂ
ನನ್ನ ಫ್ರೆಂಡ್ಸ್, ಜೂನಿಯರ್ಸ್ ಎಲ್ಲರೂ ಲವ್ ಮಾಡಿ ತುಂಬಾ ಸಂತೋಷವಾಗಿರ್ತಾರೆ.
ಹ್ಞೂ
ಬಟ್ ನನಗೆ ಆ ಫೀಲ್ ಯಾವತ್ತೂ ಬಂದಿಲ್ಲ. ಆದ್ರೆ
ಹ್ಞೂ ನೀ ನಾಚ್ಕೊಳ್ಳೋದು ನೋಡಿದ್ರೆ ನಿನ್ ಮನಸ್ಸನ್ನ ಕದ್ದಿರೋರು ಯಾರಂತ ಹೇಳು.
ಅವರು ನನ್ನ ಸೀನಿಯರು.
ಹಾಂ.
ಅಷ್ಟು ದಿನ ನಾನು ಅವರನ್ನ ಕಾಲೇಜಲ್ಲಿ ನೋಡಿದ್ದೇ ಇಲ್ಲ. ಯಾರನ್ನೂ ನೋಡಿ ನಾನು ಈ ಥರ ಫೀಲ್ ಆಗಿದ್ದೇ ಇಲ್ಲ.
ಓ
ಆದ್ರೆ ಅವನನ್ನ ನೋಡಿದ ತಕ್ಷಣ ಅವನ ಅಂದದಲ್ಲಿ ಮೈ ಮರೆತೆ.
ಹಾಂ ಹಾಂ.
ಅವರು ನೋಡಕ್ಕೆ ತುಂಬಾನೇ ಸ್ಮಾರ್ಟ್ ಆಗಿರ್ತಾರೆ. ಆಕ್ಚುಲಿ ಅವ್ರು ನನ್ನ ಮಿಮಿಕ್ರಿಗೆ ಫ್ಯಾನ್.
ಹ್ಞೂ ಹ್ಞೂ. ಓ ನೈಸ್. ಹಾಗಾದರೆ ಲವ್ ಅನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡ್ರಿ, ಅದಾದ್ಮೇಲೆ ಏನ್ ನಡೀತು?
ನಾವಿಬ್ರು ಲವ್ ಮಾಡಕ್ ಶುರು ಮಾಡಿದ್ವಿ.
ಹ್ಞೂ ಹಾಂ.
ನನ್ನನ್ನ ಅಲ್ಲಿ ಇಲ್ಲಿ ಅಂತ ಎಲ್ಲ ಜಾಗಕ್ಕೂ ಕರ್ಕೊಂಡು ಹೋಗ್ತಾನೆ.
ಅಯ್ಯೋ.
ಓ
ಶಾಪಿಂಗ್, ಮೂವಿ, ಬೀಚ್ ಈ ಥರ ಎಲ್ಲ ಜಾಗಕ್ಕೂ ಹೋಗುವಾಗ ಅಷ್ಟು ಸಂತೋಷವಾಗಿರತ್ತೆ. ಇಷ್ಟವಾಗಿದ್ದೆಲ್ಲ ತೆಗ್ಸಿಕೊಡ್ತಾರೆ.
ಹಾಂ ಹಾಂ.
ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು.
ಹ್ಮ್, ಗುಡ್. ಆ ಅದೃಷ್ಟವಂತರು ಯಾರು? ಅವರಿಗೆ ಹೆಸರಿಲ್ವಾ?
ವಿಕ್ಕಿ, ಅವ್ರ ಹೆಸರು ವಿಕ್ಕಿ, my love.
ನಾನು ನಿನ್ನ ಮಿಸ್ ಮಾಡಲ್ಲ ಕಣೆ.
ನಾನು ಮಿಸ್ ಮಾಡಲ್ಲ.
ನೀನ್ ಹೇಳುವಂಥ ವಿಷಯನೆಲ್ಲ ಕೇಳಿದ್ರೆ ವಿಕ್ಕಿ ಒಳ್ಳೆ ಹುಡುಗ ಅಂತ ಅನ್ಸತ್ತೆ. ನೀನು ವಿಕ್ಕಿಯನ್ನ ತುಂಬಾ ಲವ್ ಮಾಡಿದೀಯಲ್ಲ?
ಹೌದು, ನಾವೊಬ್ರ ಮೇಲೊಬ್ರು ಜೀವನೇ ಇಟ್ಟಿದ್ವಿ.
ಓ ಸರಿ, ವಿಕ್ಕಿ ಇವಾಗ ಎಲ್ಲಿದ್ದಾನೆ? ಏನ್ ಮಾಡ್ತಾ ಇದ್ದಾನೆ? ಹಾ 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 ಹೇಳಮ್ಮ,
ವಿಕ್ಕಿ, ವಿಕ್ಕಿ,
ಹೇಳು.
ವಿಕ್ಕಿ.
ಏಯ್, ಏನೋ ಮಾತಾಡ್ಬೇಕಂತ ಹೇಳಿ ಸೈಲೆಂಟ್ ಆಗಿದೆಯಾ? ಏನಂತ ಹೇಳಿದ್ರೆ ತಾನೇ ಗೊತ್ತಾಗೋದು.
ವಿಕ್ಕಿ, ಅಪ್ಪಂಗೆ ನಮ್ ವಿಷಯ ಎಲ್ಲ ಗೊತ್ತಾಗ್ಬಿಡ್ತು. ಅಮ್ಮ ನನಗ್ ಸಪೋರ್ಟ್ ಮಾಡ್ತಾರೆ, ಆದ್ರೆ ಅಪ್ಪ.
ಇಲ್ಲಿ ನೋಡು, ಎಣ್ಣೆತ್ತಿರೋ ಎಲ್ಲ ಅಪ್ಪಂದ್ರು ಹಂಗೆ ಇರ್ತಾರೆ ಕಣೆ. ನಾವೇ ಮಾತಾಡಿ ಅರ್ಥ ಮಾಡಿಸ್ಬೇಕು, ಮದುವೆನೂ ಮಾಡ್ಕೋಬೇಕು.
ನಾನ್ ತುಂಬಾ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ ವಿಕ್ಕಿ.
ನಾನು ನಿನ್ನ ಸೀರಿಯಸ್ ಆಗಿ ಲವ್ ಮಾಡ್ತಾ ಇದ್ದೀನಿ.
ವಿಕ್ಕಿ, ಕಾಲೇಜ್ ಓದುವಾಗ ಆ 3 ವರ್ಷನೂ ನಿನ್ ಜೊತೆ ತುಂಬಾ ಸಂತೋಷವಾಗಿದ್ದೆ. ಜೀವನ ಪೂರ್ತಿ ನಿನ್ ಜೊತೆ ಸಂತೋಷವಾಗಿರ್ಬೇಕು ವಿಕ್ಕಿ. ನನಗೆ ಸ್ವರ್ಗ ನರಕದ ಬಗ್ಗೆ ಏನೂ ಗೊತ್ತಿಲ್ಲ. ನನಗೆ ನಿನ್ ಜೊತೆ ಬಾಳೋ ಜೀವನನೇ ಯಾವಾಗ್ಲೂ ಸ್ವರ್ಗವಾಗಿರುತ್ತೆ ಕಣೋ.
ಇಲ್ಲಿ ನೋಡಿ ಜೂಲಿ, ನನಗೆ ನಿಂತರ ಮಾತಾಡಕ್ ಬರಲ್ಲ, ಆದರೆ ನೀನೇ ನನ್ನ ಪ್ರಾಣ. ನಿನ್ನ ಯಾವತ್ತೂ ಮಿಸ್ ಮಾಡ್ಕೊಳಲ್ಲ.
ವಿಕ್ಕಿ, ನೀನ್ ನನಗ್ ಬೇಕು ಕಣೋ.
ಹೇ ಲೂಸ್ ಹುಡುಗಿ, ನಾನಿದ್ದೀನಿ ಕಣೆ, ನೀನು ಏನಕ್ಕೂ ಚಿಂತೆ ಮಾಡಬೇಡ.
ಹ್ಮ್ ಹ್ಮ್ ಬಾಯ್ ಬಾಯ್ Vicky.
ಬಾಯ್ ಬಾಯ್.
ಹಾಂ,
<laughs> Vicky, Vicky.
Okay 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 okay, ಏನಿಲ್ಲ ಏನಿಲ್ಲ ಏನಿಲ್ಲ, don't worry don't worry. Julie, ಅಳಬೇಡಿ. ನಾನು ಕೇಳೋದಕ್ಕೆ ಉತ್ತರ ಹೇಳಿ. ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ? ವಿಕ್ಕಿಗೂ ನಿನಗೂ ಏನಾದರೂ ಜಗಳನಾ? ನಿನ್ನತ್ರ ಮಾತಾಡ್ತಾ ಇಲ್ವಾ? ಇಲ್ಲಿ ನೋಡಮ್ಮ, ನನ್ನ ಹತ್ರ ಏನೇ ಇದ್ರೂ ಹೇಳು. ನಾನಿವಾಗ ನಿನ್ನ ಫ್ರೆಂಡ್ ಅಲ್ವಾ? ನಾನು ಅವನ ಹತ್ರ ಮಾತಾಡಿ ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀನಿ, ಓಕೆ?
ಅದು ನಿಮ್ಮಿಂದ ಆಗಲ್ಲ. ಅವನು ಕಣ್ಮರೆ ಆಗೋದ.
ಕಣ್ಮರೆ ಆದನಾ? ಯಾಕೆ, ಏನಾಯ್ತು? ಇಬ್ರೂ ಹ್ಯಾಪಿಯಾಗಿ ತಾನೇ ಇದ್ದೀರಿ?
ಹೌದು ಡಾಕ್ಟರ್, ನನ್ನ ಅಪ್ಪಂಗ್ ಗೊತ್ತಾದ ತಕ್ಷಣ ಕಣ್ಮರೆ ಆಗೋದ.
ಅಯ್ಯೋ,
ವಿಕ್ಕಿ.
ಸರಿ ಸರಿ, ಕೂಲ್ ಕೂಲ್ ಕೂಲ್. ಹೇಗೆ ಕಣ್ಮರೆ ಆದಂತ ಗೊತ್ತಾಗ್ತಾ ಇಲ್ವೇ?
ಇವಾಗೇನು ಅವನೇ ಕಾಣಾಗೋದಂತ ನಾನು ಹೇಳ್ಬೇಕಾ?
ಏನಿಲ್ಲ ಏನಿಲ್ಲ. Okay okay okay, cool cool cool.
ಇವಳಪ್ಪ ಅಂತ ಒಬ್ನಿದಾನಲ್ವಾ, ಅವನೇ ನನ್ನ ಅನ್ಯಾಯವಾಗಿ ಸಾಯಿಸ್ಬಿಟ್ಟ. ಪಾಪಿ ಪಾಪಿ. ಅವನು ಕಾಣೆ ಆದಂತ ಊರೆಲ್ಲ ನಂಬಿಸಿ ಮೋಸ ಮಾಡಿದಾನೆ. ಇದು ಯಾರಿಗೂ ಗೊತ್ತಿಲ್ಲ, ಹೇಗಾದ್ರೂ ಮುಚ್ಚಿಡೋಣ ಅಂತ ಪ್ಲಾನ್ ಮಾಡಿದ. ಹೇಗ್ ಗೊತ್ತಾಯ್ತಂತ ಗೊತ್ತಾ?
ಏಯ್ ನಿಲ್ಲು, ಏಯ್ ನಿಂತ್ಕೊಳ್ಳೋ, ಏಯ್ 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 ಓಡ್ಬೇಡ, ನಿಂತ್ಕೊಳ್ಳೋ.
ಏಯ್,
ಆವತ್ತು ವಿಕ್ಕಿ ಹತ್ರದಿಂದ ನನಗೊಂದು ವಾಯ್ಸ್ ಮೆಸೇಜ್ ಬಂತು, ನಿನ್ನ ಅಪ್ಪನೂ ಕೆಲ ರೌಡಿಗಳು ನನ್ನ ಕೊಲೆ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ಅಂತ.
ಅಯ್ಯೋ
ನಾನು ಹೇಗಾದ್ರೂ ತಪ್ಪಿಸ್ಕೊಂಡು ಫೋನ್ ಮಾಡ್ತೀನಂತ ಹೇಳ್ದ. ಆದ್ರೆ ಆ ಮೆಸೇಜ್ ಬಂದ 10 ನಿಮಿಷ ನನ್ ವಿಕ್ಕಿ, ನನ್ ವಿಕ್ಕಿ, ನನ್ ವಿಕ್ಕಿ, ನನ್ ವಿಕ್ಕಿ ನನ್ನ ಬಿಟ್ಟು ಹೋಗ್ಬೇಡ. ನನ್ನಿಂದ ಏನು ಮಾಡಕ್ಕಾಗಿಲ್ಲ. ನಾನ್ ಚಿಕ್ಕ ಹುಡುಗಿ, ನಾನು ಏನ್ ಮಾಡ್ಲಿಕ್ಕಾಗತ್ತೆ? ನನ್ನಿಂದ ನನ್ ವಿಕ್ಕಿನ ಕಾಪಾಡಕ್ಕೆ ಆಗಿಲ್ಲ.
ಕೂಲ್ ಕೂಲ್, ಏನಿಲ್ಲ ಜೂಲಿ, ಏನಿಲ್ಲ ಏನಿಲ್ಲ, ರಿಲ್ಯಾಕ್ಸ್.
ಏನು ಏನ್ ಹೇಳ್ತಾ ಇದ್ದಾಳೆ ಇವಳು? ಜೂಲಿ ಏನ್ ಹೇಳ್ತಾ ಇದ್ದಾಳೆ? ನನ್ಗೇನು ಅರ್ಥ ಆಗ್ತಾನೆ ಇಲ್ಲ.
It's okay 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 Julie, cool cool cool, relax relax.
ಆ ಹುಡುಗ ಕಾನಾಗ್ ಹೋದ, ಅವನು ಓಡ್ ಹೋದಂತ ಹೇಳೋದೆಲ್ಲ ಸುಳ್ಳೇನು? ಅಯ್ಯೋ, ನೀನೇ ಅವನನ್ನ ಕೊಂದಿದ್ಯಾ? ನಿಜ ಹೇಳು, ನಿಜ ಏನು ಅಂತ ಹೇಳು, ನಿಜ ಹೇಳು. ಅಯ್ಯೋ, ಆಸೆಯಿಂದ ಹೆತ್ತ ಮಗಳು ಗತಿ ಹಿಂಗಾಯ್ತಲ್ಲ, ಈಗ ನಾನು ಏನ್ ಮಾಡೋದು?
ಇವಳು ಹೀಗಿರೋ ಕಾರಣ ನೀನೇ. ಬಾಯ್ ಬಿಡು, ಇವಳನ್ನ ಹೇಗ್ ಸರಿ ಮಾಡೋದು?
ಹಲೋ ಹಲೋ, ಒಂದು ನಿಮಿಷ ಇರಿ. ಇವಾಗ ನಾವು ಜೂಲಿನ ಡಿಸ್ಟರ್ಬ್ ಮಾಡೋದು ಬೇಡ, ಇಲ್ಲಾಂದ್ರೆ ಮತ್ತೆ ಅವಳಿಗೆ ಏನಾದರೂ ಆಗತ್ತೆ. ಬನ್ನಿ ಬನ್ನಿ, ಪ್ಲೀಸ್ ಬನ್ನಿ. ಇಲ್ಲಿ ನೋಡಿ, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ, ಇದು ಸಾಧಾರಣ ವಿಷಯನೇ ಅಲ್ಲ. ಜೂಲಿ ಅವಳ ಮನಸ್ಸಿನೊಳಗೆ ತುಂಬಾ ನೋವು ಅನುಭವಿಸ್ತಾ ಇದ್ದಾಳೆ. ಅವಳು ಮೆಂಟಲಿ ಸ್ಟ್ರೆಸ್ ಆಗಿ ಹುಚ್ಚು ಕೂಡ ಹಿಡಿಬೋದು. ಇಲ್ಲಿ ನೋಡಿ ಸರ್, ಜೂಲಿ ಜೂಲಿಯಾಗಿ ಇರೋ ಸಮಯ ಅಪ್ಪನ್ನ ಸೇರು ತೀಸ್ಕೊಳಕ್ಕಾಗಲ್ಲ ಅಂತ ಕೋಪ. ಅದೇ ಸಮಯದಲ್ಲಿ ಜೂಲಿ ಒಳಗಡೆ ವಿಕ್ಕಿ ಬಂದು ಹೋಗ್ತಾ ಇದ್ದಾನೆ. ನನ್ನ ಅಪ್ಪನ್ನೇ ನನ್ನಿಂದ ಏನು ಮಾಡಕ್ಕಾಗ್ತಾ ಇಲ್ಲಂತ ಜೂಲಿ ಮನಸ್ಸೊಳಗೆ ಭಾರ ತುಂಬಿದೆ. ಸೊ ಹೀಗೆ ಇದು ಕಂಟಿನ್ಯೂ ಆದರೆ ಇದು ಒಂದು ಸ್ಟೇಜಲ್ಲಿ ತನ್ನ ಶತ್ರುವನ್ನ ಕೊಲ್ಲಕ್ಕಾಗ್ತಾ ಇಲ್ಲ ಅನ್ನೋ ಕೋಪದಲ್ಲಿ ಅವಳು ಭಯದಲ್ಲಿ ಜೂಲಿ ತನ್ನ ಲೈಫನ್ನೇ ಮುಗಿಸ್ಕೊಳ್ಳೋ ಚಾನ್ಸಸ್ ಇದೆ.
ಅಯ್ಯೋ
ಜೂಲಿ ತನ್ನ ಶತ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು, ಇಲ್ಲಾಂದ್ರೆ ಅವರು ಸಾಯ್ಬೇಕು. ಅದು ನಿಮ್ ಕೈಯಲ್ಲೇ ಇದೆ. ಈ ಎರಡರಲ್ಲಿ ಯಾವುದು ಒಂದು ನಡೀಲಿಲ್ಲಾಂದ್ರೂ ನಿಮ್ ಮಗಳು ನಿಮಗೆ ಉಳಿಯಲ್ಲ.
ಅಯ್ಯೋ
ನೋಡು, ನನ್ ಮಗಳು ಪ್ರೀತಿ ಮಾಡುದು ಒಂದ್ ಕಾರಣಕ್ಕೋಸ್ಕರ ಆ ಹುಡುಗನ್ನ ಕೊಂದ್ ಹಾಕಿದೀಯ.
ಅಯ್ಯೋ
ನಿನ್ಗೇನಯ್ಯ ಮಗಳಿಗಿಂತ ಹೆಚ್ಚಾಯ್ತಾ ನಿನ್ ಜಾತಿ? ಒಳ್ಳೆ ರೀತಿಯಲ್ಲಿ ಅವನ ಅಪ್ಪ ಅಮ್ಮನ್ನ ಕರ್ಕೊಂಡ್ ಬಂದು ಒಪ್ಪಿಗೆ ಕೇಳ್ದ. ಇಷ್ಟ ಇಲ್ಲಾಂದ್ರೆ ನನ್ನ ಹತ್ರ ಹೇಳ್ಬಹುದಲ್ಲ. ಆಸೆಯಿಂದ ಹೆತ್ತ ಒಬ್ಳೇ ಮಗಳಯ್ಯ ಅವಳು. ಇವಾಗ ಅವಳ ಜೀವನನೇ ಹಾಳಾಗೋಯ್ತು. ಇವಾಗ ನಿನ್ಗೆ ಸಂತೋಷನಾ? ಇದೆಲ್ಲ ತಿಳಿದು ನಾನ್ ನಿನ್ನನ್ನ ಸುಮ್ನೆ ಬಿಟ್ರೆ ಕುಟುಂಬ ಹಾಳಾಗೋಗುತ್ತೆ. ನಮ್ಮನ್ನ ಬಿಟ್ಟು ಹೋಗ್ಬಿಡು, ಇಲ್ಲಾಂದ್ರೆ ನಾನೇ ನಿನಗ್ ವಿಷ ಕೊಟ್ಟು ಕೊಂದಾಕ್ಬಿಡ್ತೀನಿ.
ಅಯ್ಯೋ,
ಪಾಪಿ, ಮಹಾಪಾಪಿ, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ ಮಗಳ ಬಾಳನ್ನ ಹಾಳು ಮಾಡ್ಬಿಟ್ಟಿಯಲ್ಲ.
ಅಯ್ಯೋ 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 ಅಯ್ಯೋ.
ನಾನ್ ಮಾಡಿರೋ ತಪ್ಪಿಗೆ ನಾನೇ ಪೊಲೀಸರಿಗೆ ಸರೆಂಡರ್ ಆಗ್ತೀನಿ. ಮೊದಲು ನಾನು ನನ್ನ ಮಗಳ ಹತ್ರ ಕ್ಷಮೆ ಕೇಳಬೇಕು.
ಸರ್
ಅಮ್ಮ ಜೂಲಿ, ಜೂಲಿ, ಅಮ್ಮ ಜೂಲಿ, ಅಮ್ಮ, ಅಮ್ಮ ಜೂಲಿ, ಅಮ್ಮ, ಅಯ್ಯೋ ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಕ್ಷಮಿಸ್ಬಿಡು.
ಸರ್
ಅಯ್ಯೋ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣಮ್ಮ, ನನ್ನ ಕ್ಷಮಿಸ್ಬಿಡು. ನಿಮ್ಮಪ್ಪ ಜಾತಿಯವ್ರ ಮಾತು ಊರವ್ರ ಮಾತು ಕೇಳಿ ತಪ್ಪು ಮಾಡ್ಬಿಟ್ಟ ಕಣಮ್ಮ. ನಿನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಮ್ಮ, ನನ್ನ ಕ್ಷಮಿಸ್ಬಿಡಮ್ಮ.
ನೀನ್ ಹೇಗಾದ್ರೂ ಮೊದ್ಲಿನ ಥರ ಆಗ್ಬಿಡಮ್ಮ. ನಾನು ಮಾಡಿರೋ ತಪ್ಪಿಗೆ ನಾನೇ ಶಿಕ್ಷೆ ಕೊಡ್ಕೋತೀನಮ್ಮ. ಇವಾಗ್ಲೇ ಪೊಲೀಸರಿಗೆ ಸರೆಂಡರ್ ಆಗ್ತೀನಮ್ಮ. ನನ್ನ ನೇಣಿಗೆ ಹಾಕಿದ್ರು ಪರವಾಗಿಲ್ಲ ಕಣಮ್ಮ. ನನ್ ಮಗಳೇ, ನೀನ್ ಎದ್ಬಿಡಮ್ಮ. ನೀನ್ ಮೊದ್ಲಿನ ತರಾನೇ ಬದ್ಲಾಗ್ಬಿಡ್ಬೇಕಮ್ಮ. ಅಯ್ಯೋ, ಈ ತರ ಎಲ್ಲ ಆಗುತ್ತೆ ಅಂತ ಗೊತ್ತಿದ್ರೆ ಅವನ್ನೇ ನಿನಗ್ ಮದ್ವೆ ಮಾಡಿಸ್ತಿದ್ನಲ್ಲಮ್ಮ. ಸರಿಯಮ್ಮ, ಸರಿಯಮ್ಮ, ಅಪ್ಪ ಹೋಗ್ತಾನೆ, ಅಪ್ಪ ಹೋಗ್ತಾನೆ. ನೀನ್ ಸರಿಯಾಗು, ನೀನ್ ಸರಿಯಾಗು ಮೊದ್ಲು. ಅಪ್ಪ ಹೋಗ್ತಾನೆ.